ಸೊ ನೀವು ಬಹಳಷ್ಟು ಜನರ ಜೊತೆ ಕಾಮಿಡಿಯನ್ನಾಗಿ ಮಾಡಬೇಕಾದ್ರೂ ಅಷ್ಟೇ ಸರ್, ನಿಮ್ಮ ಮತ್ತು ದೊಡ್ಡಣ್ಣ ಅವರ ಒಂದು ಬಾಂಡಿಂಗ್, ಸೊ ಆ ಬಾಂಡಿಂಗ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ತುಂಬ ಒಳ್ಳೆ ಗೆಳೆಯ. ಆಮೇಲೆ ನಾನೇ ಎಂಡಾರ್ಸ್ ಮಾಡ್ತೀನಿ, ನನಗಿಂತ ಒಳ್ಳೆ ನಟ ಅವನು. ಅಷ್ಟು ತೂಕ ಇಟ್ಕೊಂಡು ಅಷ್ಟು ದಪ್ಪ ಇದ್ದರೂ ಕೂಡ ಸ್ಟೇಜಿಗೆ ಬಂದ ಅಂದರೆ ದೆವ್ವ ದೆವ್ವ ಮೈ ಮೇಲೆ ದೆವ್ವ ಬಂದಂಗೆ ಆ ಪಾತ್ರದೊಳಗೆ ಹೋಗ್ಬಿಡ್ತಾನೆ. ಆಮೇಲೆ ನ್ಯಾಚುರಲಾಗಿ ಮಾಡ್ತಾನೆ. ಅವ್ನ ನಗು ಆಗಲಿ, ಅವನ ಎಕ್ಸ್ಪ್ರೆಷನ್ಸ್ ಆಗಲಿ, ಅವನ ಕಣ್ಣಾಗಲಿ, ಅವನ ಬಾಡಿ ಡ್ಯಾನ್ಸು. ನಾನು ಹೇತ್ಲಾಡಿ ಡ್ಯಾನ್ಸೇ ಸರಿಯಾಗಿ ಮಾಡಲ್ಲ, ಅವನು ಪಾಪ ಅದೂ ಒಂದಿಷ್ಟು ಮೂಮೆಂಟ್ಸ್ ಆಗ್ತಾನೆ. ಮಹಾನ್ ನಟ. ಅವನ ಜೊತೆ ನಾವು ಮಾಡೋವಾಗ ನಾವು ಒಳ್ಳೆ ನಟರಾಗ್ಬಿಡ್ತೀವಿ ಅಂತ ನಟ, ಗೆಳೆಯನಾಗೋ ನಟ, ಎಲ್ಲ ನಟ. ಇನ್ನು ಸ್ವಲ್ಪ ಡಿಸಿಪ್ಲಿನ್ ಆಗಿದ್ದರೆ ಮನುಷ್ಯ ಆರ್ಡ್ರ್ ಮಾಡ್ಕೊಂಡಿದ್ದಿದ್ರೆ ಇನ್ನೂ ಒಂದು 100 ಪಿಕ್ಚರ್ ಮಾಡ್ಬೋದು ಅವನು.
ಸರ್, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ.
ಈಗ ರಾಜ್ಕುಮಾರ್ ಜೊತೆನೂ ಭೇಟಿಯಾದಾಗ ಮನುಷ್ಯತ್ವ ಅನ್ನೋದಕ್ಕೆ ಏನೋದಕ್ಕೆ ಕಲಾವಿದನಾಗಿ ದೈತ್ಯ, ಸಾಟಿನೇ ಇಲ್ಲ ಆ ಮನುಷ್ಯನಿಗೆ. ಹಾಗೆ ಅದೃಷ್ಟವಶಾತ್ ಆತನಿಗೆ ಸೌಂದರ್ಯನೂ ಕೊಟ್ಬಿಟ್ಟಿತ್ತು, ಅದನ್ನು ಅವ್ರು ಕಾಪಾಡಿಕೊಂಡಿದ್ದರು. ಅದರ ನಡವಳಿಕೆ ಇದೆಯಲ್ಲ, ಗ್ರ್ಯಾಟಿಟ್ಯೂಡ್, ರಾಜ್ಕುಮಾರ್ ಅವರ ನಡವಳಿಕೆ, ಆ್ಯಟಿಟ್ಯೂಡು, ಅದು ನಮಗೆ ಭಾಳ ದೊಡ್ಡ ಪಾಠ ಕಲಿಸ್ತು. ಯಾರು ಹೋದರೂ ಏಕವಚನ ಇಲ್ಲ, ಯಾರಿಗಾದರೂ ಎದ್ದು ನಿಂತ್ಕೊಂಡು ಗೌರವ ಕೊಡ್ತಕ್ಕಂಥದ್ದು. ಅದು ನಾಟಕ ಅಂತ ಅನ್ನಿಸ್ತಾ ಥರ ಇತ್ತು, ಇಲ್ಲ, ಜೀವನ ಪ್ರತಿಯೊಂತೆ ಅದನ್ನೇ ಮಾಡಿದ್ದಾರೆ ಅವರು. 50% ಇವತ್ತು ಅವ್ರು ಜೀವಂತವಾಗಿರೋದು ತಮ್ಮ ಅವರ ಆ್ಯಟಿಟ್ಯೂಡಿಂದಲೇ. ಪ್ಲಸ್ ಅದ್ರ ಜೊತೆಗೆ ಅದ್ಭುತವಾದ ನಟನೆ ಮಾಡಿದ್ದಾರೆ. ಆಮೇಲೆ ಎಲ್ಲೋ ಒಂದು ಕಡೆ ಅವ್ರ ಕೌಟುಂಬಿಕ ಸಮಸ್ಯೆಗಳು ಏನಿದ್ದರೂ ಕೂಡ ಪಾತ್ರ ಮಾಡುವಾಗ ಅದನ್ನೆಲ್ಲ ಮರೆತು, ಮೈ ಮರೆತು ಜೀವ ತುಂಬ್ತಿದ್ರು. ಜೊತೆಯಲ್ಲಿದ್ದವ್ರನ್ನ ನಗಿಸ್ಕೊಂಡಿರ್ತಿದ್ರು. ಒಟ್ಟಿಗೆ ಸಂಘಜೀವಿ, ಒಂಟಿಯಾಗಿರೋಕ್ಕೆ ಇಷ್ಟಪಡ್ತಿರಲಿಲ್ಲ. ಏನಾದರೂ ತಿನ್ನಬೇಕಾದ್ರೂ ಕೂಡ ಎಲ್ಲನೂ ಹಂಚ್ಕೊಂಡು ತಿನ್ನಬೇಕು. ನಮ್ಮ ಶೂಟಿಂಗ್ ಹೋದಾಗ ಯಾವ್ದಾರು ಹಳ್ಳಿನಲ್ಲಾದರೂ ಕೂಡ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಬೇಕು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು. ಆಮೇಲೆ ಏನಾರ ಒಂದು ಹೇಳಬೇಕಾದ್ರೆ, ಹೊಗಳ್ಬೇಕಾದ್ರೆ ಬಾಯಿ ತುಂಬ ಹೊಗಳ್ತಕ್ಕಂಥದ್ದು, ಬಾಯಿ ತುಂಬ ಮಾತಾಡಿಸ್ತಕ್ಕಂಥ ಗುಣ ಇತ್ತು.